Back to my channel. ಬನ್ನಿ ಇವತ್ತಿನ ಹಿಡಿದಾಗ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ಬಿಸಿನೀರು ಕುಡಿಯಾಕತ್ತೀನಿ ನಾನು, ಭಾಳ ಬಿಸಿ ಅದಾವು, ಸ್ವಲ್ಪ ಸ್ವಲ್ಪ ಕುಡಿಯಾಕತ್ತೀನಿ. ಆರಿಪ ಚಾ ಕಿಡಾಕತ್ತಾಳ್ರಿ. ಇಟ್ಟಿಲ್ಲ ಚಾಕಿನ?
ಹಾಂ,
ಚಾ ಕಿಟ್ಟಿಲ್ಲ ನಿನ್ನ? ಮತ್ತು ಸಕ್ಕರೆ ಕಡಿಮೆ ಆಗೈತೆನಾ?
ಸಕ್ಕರೆ ಕಡಿಮೆ ಆಗೈತಿ.
ಹ್ಞೂ ಹ್ಞೂ. ಒಂದು ಡಬ್ಬಿಗೆ ಹಾಕಿ ಇಟ್ಬಿಡು ಅದನ್ನು, ಹಿಡಿದು ಇಟ್ಬಿಡೋಕೆ ಹಾಕಿ ಬಿಡೋಕೈದು ಅಷ್ಟು ಹತ್ತಾಗ ಡಬ್ಬಿಗಳೊಳಗೆ ಚೀಲರ ಖಾಲಿ ಆಕಿತ್ತದು.
ನನ್ನ ಮಮ್ಮಿ ಚೈನ್ ಹೆಂಗೆ ಪಳ ಪಳ ಅಂತ ಹೊಳ್ಯಾತವ.
ಖರ ಹೆಂಗಾಗಿದ್ದು ಅಂತಾಳ್ರಿ ನೀನು ಚೈನ್ ಅವು ಅಂತ ಚೈನ್ ಹಾಕೊಳಕೈದಿ ನೋಡಿ ಹೆಂಗೆ ಮಾಡ್ಕೊಟ್ಟಿನಿ ಅಂತಾಳ.
ಮತ್ತು
ಅಯ್ಯೋ, ಇದು ಕಮೆಂಟ್ ಮಾಡಾಕತ್ತಾರ ಅರಿಪ, ಇದು ಕಮೆಂಟ್ ಮಾಡಾಕತ್ತಾರ ಏನು ಹಾಕಿ ಹೇಳಾರಿಪ್ಪ ಅಂತ ಅಂದ.
ಕೋಡಿ 200 ರೂಪಾಯಿ. ಹಾಂ,
ಇನ್ನು ನಿಂಬೆಹಣ್ಣು ಹಾಕ್ಬೇಕಿತ್ತಲ್ಲ ಅದಕ್ಕೆ, ನಿಂಬೆಹಣ್ಣು ಇದ್ದಿಲ್ಲ ಅಂತ ಹಾಕಿಲ್ಲ.
ಹ್ಞೂ, ಲಿಂಬೆನ
ಇಷ್ಟ ಎಷ್ಟು ಸ್ವಚ್ಛಗೆ ನೋಡ್ರಿ.
ಇನ್ನು ಲಿಂಬೆನ ಹಾಕಿ ಇನ್ನೂ ಸ್ವಲ್ಪ ಕುದಿಸಿದ್ರೆ ಬೆಳ್ಳೆಲ್ಲ ಕರ್ಗೋಗಿ.
ಯವ್ವ ಬೇಳೆಲ್ಲ ಕರಗಿಸಿಡ್ತಾ ಅಂತ ನನಗೆ ಹೆದ್ರಿಕೆ ಹತ್ಬಿಟ್ಟೈತ್ರಿ.
ಹಂಗೇನು ಆಗಲ್ಲದು ನೀ
ಹಾಂ, ಆಗಲ್ಲ ಅದಿಲ್ಲ. ನಿಂಬೆಹಣ್ಣು ಒಂದು ಹಾಕ್ರಿ, ನಿಂಬೆಹಣ್ಣು ಹಾಕಿ ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ನಿಮಿಷ ಕುದಿಸ್ರಿ ಅವನ, ಅಂದ್ರೆ ಎಲ್ಲ ಬಿಟ್ಟು ಹೋಗ್ಬಿಡತಿ. ಬೇಕಂದ್ರೆ ಇವು ಹಲ್ತಿ ಕೊಬ್ಬರಿ ಶೀಲ ಅರಿವಿತಿ ಕೊಬ್ಬರಿ ಇರ್ತಲ್ಲ ಅಂತ ತೊಗೊಂಡು ಹಿಂಗೆ ಮಾಡಿಬಿಟ್ರೆ ಸಾಕು ನೋಡ್ರಿ, ಸ್ವಚ್ಛ ಆಗ್ಬಿಡ್ತಾವ.
ಚಕ ಚಕ್ ಹೊಳಿತಾವ.
ನೋಡ್ರಿ ಹೆಂಗೆ ಹೊಳ್ಯಾಕತ್ತಾವ ನನ್ನ ಚೈನ್, ಮಸ್ತ್ ಅದು. ನಾನು ಹಾಕೊಂಡು ತೆಗಿರ್ಬೇಕ್ರಿಪ್ಪ ಅವು ಗೆಜ್ಜೆ ಗಲ್ ಗಲ್ ಅಂತ ನಂಗೆ ಚಲೋ ಅನ್ಸಂಗಿಲ್ಲ ಹಂಗೆ ಗಲ್ ಗಲ್ ಅಂದ್ವಂದ್ರೆ. ನಿನ್ನೆ ತೆಗೆದು ಹಾಕ್ಯಂದ ಬಿಟ್ಟೇನ್ರಿ ನಾನು. ಮತ್ತು ಇನ್ನೊಂದು ಕಮೆಂಟ್ ಮಾಡಾಕತ್ತಾರ, ಏನಪ್ಪ ಅಂತ ಹೇಳಿದ್ರೆ, ಅಮ್ಮ ಇದು ಮುಂದೆ ಕಸ್ಮರ್ ಇಟ್ಕೊಂಡು ಕೂತ್ಕೊಂಡಿರ್ತಾರ ಊಟ ಮಾಡೋ ಮುಂದೆ, ಅದು ಯಾಕೆ ಹಂಗ ಅಂತ ಹೇಳಂದು.
ಏನಂತ ಹೇಳಿ? ಹ್ಞೂ ಹ್ಞೂ, ಎದಕ್ಕೆ ಅಂತೇನು?
ನಮ್ಮ ಮನ್ಯಾಗ ಬೆಕ್ಕೈತ್ರಿಪ್ಪ, ನಮ್ಮ ಮನ್ಯಾಗ ಬೆಕ್ಕೈತ್ರಿ.
ಹಾಂ ಹಾಂ, ನಮ್ಮ ಚಿಂಟು
ಆ ಕಸ್ಮರ್ಗಿಟ್ರೆ ಆ ಬೆಕ್ಕು ಹೋಗಂಗಿಲ್ರಿ ಅವ್ರ ಕಡೆ ರೀ, ಹೆದ್ರಿ ಅದು ಅವ್ರ ಕಡೆನೇ ಹೋಗಂಗಿಲ್ರಿ ಅದು. ಇಲ್ಲ ಅಂತಂದ್ರೆ ಭಾಳ ಅಂದ್ರೆ ಭಾಳ ಸುಲಸ್ತೈತ್ರಿ ಅದು. ಹಾಗಾಗಿ ನಾವೇನು ಮಾಡ್ತೀವಿ, ಇಡ್ತೈತ್ರಿ.
ಬಂದು ಬಾಯಾಗ ತಾಟ್ನ್ಯಾಗ ಬಾಯಿ ಇಡ್ತದದು.
ಹಾಗಾಗಿ ನಾವು ಅಮ್ಮಗೆ ಊಟಕ್ಕೆ ಕೊಟ್ಟು ಬಾಜು ಕಸ್ಮರಿಗೆ ಇಟ್ಬಿಡ್ತೀವಿ. ಕಟ್ಟಿಗೆ ಇಟ್ರೆ ಮತ್ತೆ ಹೋಗಂಗಿಲ್ರಿ ಕಸ್ಮರಿಗೆ, ಯಾಕಂದ್ರೆ ಹೆದರ್ತೈತ್ರಿ ಅದು. ಹಾಗಾಗಿ ಬಾಜು ಏನು ಮಾಡ್ತೀವಿ, ಕಸ್ಮರಿಗೆ ಇಟ್ಬಿಡ್ತೀವಿ ಮುಂದ್ರಿ ನಾವು. ಇದಿತ್ತಂದ್ರೆ ಅದು ಹೆದರಂಗಿಲ್ಲ. ನಾವು ಶೋ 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 ಅಂದಂದ ಬಾಯಿ ನೋವು ಆಗ್ಬೇಕು ನಮ್ದು, ಅದು ಹೋಗಂಗಿಲ್ಲ, ನಮ್ಮ ಕೆಲಸ ನಾವು ಬಿಡಂಗಿಲ್ಲ, ಹಿಂಗೆ ಆಗ್ಬಿಡತ್ರಿ ಅದು. ಹಾಗಾಗಿ ಅವ್ರಿಗೆ ಊಟಕ್ಕೆ ಕೊಟ್ಟಿದ್ಮೇಲೆ ನಾವು <laughs> ಕಸ್ಮರಿಗೆ ಇಡ್ತೀವಿ. ಎಲ್ಲರೂ ಇವತ್ತು ಅವದ ಕಮೆಂಟ್ ಮಾಡ್ಯಾರ, ಯಾಕೆ ಅಜ್ಜಿ ಊಟ ಮಾಡೋ ಮುಂದೆ ಕಸ್ಮರಿಗೆ ಮುಂದೆ ಇಟ್ಕೊಂತಾರ ಅಂತೇಳಿ ಅಂದ.
ಹ್ಞೂ ಹ್ಞೂ
ಅದಕ್ಕೆ ಕಾರಣ ಇದ್ರಿಪ್ಪ ನಮ್ಮ ಚಿಂಟೂರಿ, ನಮ್ಮ ಚಿಂಟುನ ಕಾರಣ ರೀ ಹಂಗೆ ಕಸ್ಮರಿ ಇಡ್ಬೇಕಾದ್ರೆ ನಾವು.
ಹ್ಞೂ.
ಇಲ್ಲ ರೀಪ, ಗ್ಯಾಸ್ ಕಟ್ಟದು ತೊಳ್ಯಾಕತ್ತಾಳ್ರಿ. ಸ್ವಲ್ಪ ಸೋಡಾ ಪುಡಿ, ನಿಂಬೆಹಣ್ಣು ಅದೆಲ್ಲ ಹಾಕಿ ತಿಕ್ಕಿದ್ರೆ ಸ್ವಚ್ಛ ಆಗ್ಬಿಡ್ತಾವ್ರಿ. ಇವು ನೋಡ್ರಿ, ಇವು ಎಲ್ಲ ಜಿಡ್ಡು ಬಿಟ್ಟು ನೋಡ್ರಿ. ಇದು ಪೂರ ನಿನ್ನೆ ಮೀನು ಅದೆಲ್ಲ ಕರ್ದಿದ್ದು ಅದೆಲ್ಲ ನೋಡ್ಬಾರ್ದಾಗಿತ್ತು ರೀ ಇವನು ಹಂಗಾಗಿದ್ದು. ಈಗ ಇದಕ್ಕೂ ಸ್ವಲ್ಪ ನಿಂಬೆಹಣ್ಣಿನ ರಸ ಅದೆಲ್ಲ ಹಾಕಿಂದ ಇದು ಕ್ಲೀನ್ ಹಾಕೋರಿ. ಒಂದು ಸ್ವಲ್ಪ ತಿಕ್ಕಿದ್ರೆ ಸಾಕು, ಕ್ಲೀನ್ ಆಗಿಬಿಡ್ತಾವೆ.
ಲಿಂಬನ್ ಬಾಳ್ ಬಿದ್ರಿ.
ಇಲ್ಲ ಐತೆ ನಾವು ಕೇಳೋದು. ನಮ್ಮ ಪಂಡಿತರು ಬಂದಾರ್ರಿ. ಯಾಕಂತ ಹೇಳಿದ್ರೆ ಇವತ್ತು ಅಲ್ಲಿ ನಾವು ಸೆಂಟ್ರಿಂಗ್ ಹೊಡಿಸ್ಬೇಕ್ರಿ, ಅಂಗಡಿ ಹಚ್ಚೋದು, ಸಕ್ಕರೆ ಅಂಗಡಿ ಹಚ್ಚೋದು. ಹಾಗಾಗಿ ಹುಡುಗರೆಲ್ಲ ಬಂದ್ರು ರೀ. ಅವ್ರು ಸೆಂಟ್ರಿಂಗ್ ಹೊಡೆಯೋರ ಬಂದಿಲ್ಲ ರೀ. ಅವರು ಇದು ಇಲ್ಲ, ಆಳಿಲ್ಲ, ನಾಳೆ ಹಾಕ್ತೀನಿ ಅನ್ನಕತ್ತಾರ. ನಾವು ನೋಡಿದ್ರೆ ನಾಳೆನ ಅಂಗಡಿ ಹಾಕ್ಬೇಕ್ರಿ ಇವತ್ತು ರಾತ್ರಿ ಎಲ್ಲ ಇಟ್ಕೊಂಡ್ರಿ. ಅಲ್ಲಿ ಏನು ಮಾಡ್ತಾರೆ ನೋಡ್ಬೇಕ್ರಿಪ್ಪ. ನಮ್ಮ ಅಮ್ಮಗಂತೂ ಮತ್ತೆ ಅದೊಂದು ಹೊಟ್ಟೆ ಹತ್ತಿರ. ಈಗ ಚಾ ಕಿಡನ್ರಿ, ಚಾ ಚಾ ಅನ್ನಕತ್ತಾರ ಈಗ ಬಂದಾರ ಅಷ್ಟ್ರು. ಚಾ ಬಿಸಿ ಐತಿ, ಚಾ ಬಿಸಿ ಇಡ್ತೀನಿ ರೀ.
ನಮ್ಮ ಮಾರಿ ಪೇಸ್ಟ್ ಸ್ವಚ್ಛಗೆ ತೊಳೆದು ನೋಡ್ರಿ ಗ್ಯಾಸ್ ಕಟ್ಟಾರಿ. ಮಸ್ತ್ ಆತ್ರಿ ಅದು. ನಿಂಬೆಹಣ್ಣು ಹಾಕಿ ಇದನ್ನ ಹಾಕಿ ತಿಕ್ಕಿದ್ಲಲ್ರಿ, ಸ್ವಲ್ಪ ತಳ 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 ಹೊಳ್ಯಾಕತ್ರಿ ಅದು. ಇಲ್ಲ ತನ್ನ ಜಿಬಿ ಜಿಬಿ ಆಗಿತ್ತು, ಜಿಬಿ ಜಿಬಿ ಎಲ್ಲ ಹೋಗ್ಬಿಟ್ಟೈತ್ರಿ. ಸಬ್ಕಾರ ಪುಡಿಗಾದ್ರೆ ಭಾಳ ಹೊತ್ತಾಕೈತ್ರಿ. ಹಿಂಗೆ ಮಾಡಿಬಿಟ್ರೆ ಸ್ವಲ್ಪ ಜಲ್ದಿ ಆಕೈತಿ ನೋಡಿ. ಸ್ವಲ್ಪ ಸಬ್ಕಾರ ಪುಡಿ, ಆಮೇಲೆ ಕಡೆ ಸೋಡಾ ಪುಡಿ, ನಿಂಬೆಹಣ್ಣು ಹಚ್ಚಿ ತಿಕ್ಕಿಬಿಟ್ನಿ ಅಂದ್ರೆ ಎಲ್ಲ ಕೂಡ ಸ್ವಚ್ಛ ಆಕವ್ರಿ.
ವಿಡಿಯೋ ಮಾಡ್ತಾಯ.
ಚಾಯ್ ಕೊಡನ್ರಿ ಅವ್ರಿಗೆ ಅಷ್ಟ್ರಿಗೆ. ಚಾಯ್ ಕೊಟ್ಟಿರಿ, ಚಾಯ್ ಕುಡಿಯಾಕತ್ತಾರ. ಸುಲ್ತಾನ್ ನೀನು ಚಾವಲ್ಯ ಯಾಕ ಕುಡ್ದು ಬಂದೆ? ಇಲ್ಲ ಅನ್ನ ರಾತ್ರಿ ನೋಡ್ರಿ ಎಷ್ಟು ಉಳ್ತಿ ಭಾಳ ಐತಿ. ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಬಿಡುವ ಅನ್ನಕತ್ತೀನಿ ಅನ್ನ ರೀ. ಈಕೆ ಉಳ್ಳಾಗಡ್ಡಿನ ಹೆಚ್ಚ ಅಂದ, ಉಳ್ಳಾಗಡ್ಡಿನ ಹೆಚ್ಚು ಕೊಟ್ಟಿನಿ ನಾನು. ಮೆಣಸಿನ್ಕಾಯಿ ಬೇಡ, ಒಣ ಖಾರ ಹಾಕ್ತೀಯ?
ಹ್ಞೂ.
ಹ್ಞೂ, ಒಣ ಖಾರ ಹಾಕಿ ಮಾಡಿಬಿಡ ಹಂಗಾದ್ರೆ. ಒಂದೆರಡು ಇವನ್ ಕೊಡ್ತೀನಿ ತಡಿ, ಶೇಂಗದ ಕೊಡ್ತೀನಿ. ಹಸಿ ಬಿಸಿ ಶೇಂಗಾ ಹಾಕಿ ಮಾಡಮ್ಮ ಅಂದ್ರೆ ತಿಂತಾನ ಅವನು. ಹಾಂ,
ಆಯ್ತು ತಗೋ.
ಮಸ್ತ್ ಘಮ ಘಮ ಅನ್ನಕತ್ ಬಿಡು ಬೆಳ್ಳುಳ್ಳಿ ಹಾಕೋದ್ರೊಳಗೆ.
ಹ್ಞೂ.
ಹ್ಞೂ.
ಸ್ವಲ್ಪ ಇದಾಗಲಿ ಅದು ಮತ್ತೆ.
ಹಾಂ, ಹ್ಞೂ ಮೊಹರಮ್ಮಿನವೆಲ್ಲ ಸಾಮಾನು ಮೊನ್ನೆ ಮತ್ತು ಮ್ಯಾಲೆ ಇಟ್ಟಿದ್ರಿ, ಕಾಲು ಕಾಲು ಹಾಕೋ ಅಂತೇಳಿ ಅಂದು. ಈಗ ಹತ್ತೆಲ್ಲ ಕೆಳಗೆ ಇಳಿಸ್ಬೇಕು ಈಗ ಅವನ. ಅದು ನಮ್ದು ಇದು ಸ್ಟೂಲ್ ಭಾಳ ವಜ್ಜಿ ಐತ್ರಿ ಅದು. ಅದಕ್ಕೆ ಇವ್ರಿಗೆ ಹತ್ತು ಅಂತ ಹೇಳೈತ್ರಿ. ಮೊಹರಮ್ಮಿನ ಏನದ ನೋಡಿ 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 ತೆಗೀರಿ ಅವನು ಅಷ್ಟು. ಲಾಡಿ ಹೂವು ಅವು ಏನದ ನೋಡ್ರಿ. ಬಾಟ್ಲಿ ಗಿಟ್ಲಿ ತೊಗೊಂಡು ಏನು ಮಾಡ್ತೀರಿ ಅವ್ನು ಮತ್ತೆ ಕೆಳಗೆ ಒಟ್ಕೊಂಡ್ ಕುಂದ್ರಬೇಡ್ರಿ. ನಾನು ಕೊಡ್ರಿ, ಏನೈತೆ ನೋಡ್ತಾರೆ. ಗ್ಲಾಸ್ ಅನ್ರಿ ಅವು ಕಟೋರ.
ಒಂಥರ ವಾಟಾಕತ್ತದ.
ಹಾಂ, ಇಟ್ಬಿಡ್ರಿ ಅಲ್ಲೇ ಅವನು. ಕುಂತು ಬಿಡ್ರಿ ಅಲ್ಲೇ ನೀವು, ಅಲ್ಲೇ ಕುಂತು ಬಿಡ್ರಿ, ಮತ್ತೆ ಮಾಡ್ತೀರಿ?
ಮೊಹರಂ ಸರತಾಗ ಗೊತ್ತಿರ್ಬೇಕು.
ಮೊಹರಮ್ ಆಗಮಟ ಅಲ್ಲೇ ಕುಂತ್ಬೇಕಂತ ನೋಡ್ರಿ.
ಚಾ ಕುಡಿಯತ್ತೆ ಮಮ್ಮಿ?
ತಗೊಂಡೆ ಬಿಟ್ಟೆ ಚಾ ಕುಡಿಯೋದು.
ಯಾಕೆ ಚಾ?
ಮತ್ತೇನು ಮಾಡ್ತೀವಿ? ಅಮ್ಮ ಕೊಡ ಅಂದ್ರೆ ಚಾನ.
ಹ್ಞೂ.
ಆಗ ಮತ್ತು ನಾನು ತೊಗೊಂಡೆ. ಅವರು ಬಿಸಿಲು ಕೊಡ ಅಂದ್ರೆ ನಾನು ಬಿಸಿಲು ತೊಗೊಂಡೆ.
ಚಲೋ ಆತ್ ಬಿಡು.
ಮಧ್ಯಾಹ್ನ ಮಕ್ಳು ಊಟ ಮಾಡಿದ್ರ ಆತಂತಂದು.
ಅಷ್ಟು ಚಾ ಕುಡಿಬೇಡ್ರಿ.
ರೂಢಿ ಹಂಗೆ ಆಗ್ಬಿಟ್ಟದ್ ಬಿಡು ಅದು.
ಹ್ಞೂ.
ಮತ್ತೊಂದಿಷ್ಟು ಕಟ್ಟಿದ್ರಿ ಇಲ್ಲಿ, ಯಾಕಂದ್ರೆ ಸೆಂಟ್ರಿಂಗ್ ಹೊಡೆಯೋರು ಇನ್ನೂ ಬಂದೇ ಇಲ್ರಿ. ಹಂಗೆ ಇವನಾರ ಒಂದಿಷ್ಟು ಕಟ್ಟಿರಂತಂದು ನಾನು, ನಮ್ಮ ಸುಲ್ತಾನ, ನಿಯಾಜಮದ ಅಮ್ಮ, arishiya ಬಂದಾಳ. ಏನೋ ಪನ್ನೀರ್ ತಗೊಂಡು ಪಲ್ಯ ಮಾಡ್ಕೊಳಕೇನ್ರಿಕೆ. ಆಲೂ ಪನ್ನೀರ್ ಗ್ರೇವಿ ಅಂತ ಅಂದು ಆಲೂ ಗಡ್ಡಿನೂ ಹೆಚ್ಕೊಂಡ, ಉಳ್ಳಾಗಡ್ಡಿನೂ ಅವು ಕೊತ್ತಂಬರಿ ಅದೆಲ್ಲ ಹಾಕೊಂಡ್ಬಿಡ್ಕಿಲ್ಲ ಅದ್ರಾಗ ಟೊಮೆಟೊ ಅದೆಲ್ಲ ಸಣ್ಣ ಹಾಕಿದ್ವು, ಸ್ವಲ್ಪ ಹೆಚ್ಕೊಂಡು ಅಷ್ಟು ಕೂಡ ಸಣ್ಣ ಹಾಕೋ ನೋಡು.
ಹ್ಞೂ. ಬ್ಯಾಡ.
ಬರೋಲ್ ತೆಗ್ಯಾಕ. ಪಲ್ಯ ಮಾಡ್ಕೊಳಕ್ರಿ ಈಕೆ. ಚಪಾತಿ ಮಾಡ್ಕೋಬೇಕನ?
ನೀವು ಇಟ್ಟಿರೇನು?
ಚಪಾತಿ ಹಿಟ್ಟು ನಾದಿಲ್ವಾ ನಾವು? ಸಿಟ್ಟು ಬಂದೈತ್ರಿ ಅಕ್ಕಿಗೆ.
BI ಕ್ಯಾಮ ಅಂತ ಏನ್ರಿ ಈಕಿ ಗೊತ್ತಿಲ್ಲ. ತಂದೂರಿ ರೊಟ್ಟಿ ಮಾಡ್ಕೊಂಡಾಳ್ರಿ. ಮತ್ತೆ ಎಣ್ಣೆ ಯಾಕದ? ಪಲ್ಯ ರೆಡಿ ಆತದ? ಮಸ್ತ್ ಬಿಡುವ ನಿಂದ. ನಳ ಬಂದು ತಗೋರೋ ಬರೋ ಊಟ ಮಾಡ. ನೀರು ಬಿಟ್ರೆ ಮತ್ತು ಆಮ್ಲೆಟ್ ರೀ ತಾನ ಮಾಡ್ಕೊಂತ ಮತ್ತು ಇದ್ದರಿಗೆ ಮಾಡ್ಕೊಡ್ತಾಳ್ರಿ ಈಕಿ. ಎಲ್ಲರೂ ಕಮೆಂಟ್ ಮಾಡ್ತೀರಿ, ಮನೆ ಮೊದ್ಲು ಹೋಮ್ ಕ್ಲೀನ್ ಮಾಡಿರಿ ಅಂತೇಳಂದು. ನೋಡ್ರಿ ಇಲ್ಲಿನೂ ಇಷ್ಟು ಅದಾವು, ಯಾಕಂದ್ರೆ ನೋಡಿದ್ರೆ ಹೇಳತ್ತಾರೆ ಮತ್ತು ಇಲ್ಲಿ ಇಷ್ಟು ಗಂಟು ಅದಾವು. ಆಮೇಲೆ ಅಲ್ಲಿ ನೋಡ್ರಿ, ಅಲ್ಲಿ ಸಹ ಗಂಟು ಅದಾವ ರೀ. ನೋಡ್ರಿ ಅದೇನ್ರಿ ತುಸದೇನ್ರಿ ಗಂಟ. ಎಲ್ಲಿ ಕ್ಲೀನ್ ಮಾಡ್ತೀರಿ ಇದನ್ನು? ಕ್ಲೀನ್ ಮಾಡಿರಿ ಮೊದ್ಲು ಹೋಮ ಅಂತೀರಿ. ಹೆಂಗೆ ಕ್ಲೀನ್ ಮಾಡ್ಬೇಕು ಹೇಳ್ರಿ? ನಾವು ಅಂಗಡಿ ಹಾಕಿದ ಮೇಲೆ ಕ್ಲೀನ್ ಆಗೋದ್ರಿ ಇದು. ನಮ್ಮದು ಸಕ್ಕರೆ ಅಂಗಡಿ ಹಚ್ತೀವಿ ನಾವು ಮೊಹರಮ್ಗೆ ಒಂದು 5-6 ದಿನ. ಅಲ್ಲಿಗೆ ಹೋಗುವಂಥ ಸಾಮಾನು ರೀ ಇವು. ಒಂದು ಅರ್ಧ ಎಲ್ಲ ಮ್ಯಾಲೆ ಕಟ್ಟಿಟ್ಟಿರ್ತೀವಿ ನಾವು, ಮನ್ಗಲ್ಲೇ ಆ ಕಡೆ ರೂಮ್ ಐತಲ್ಲ ಅಲ್ಲೆಲ್ಲ ಕಟ್ಟಿಟ್ಟಿರ್ತೀವಿ ರೀ. ಈಗ ಅದು ಮೊಹರಂ ಬಂತಲ್ರಿ, ಎಲ್ಲ ತೊಗೊಂಬಂದು ಕೆಳಗೆ ಸೇರಿ ಮಾಡಿ ಇಟ್ಟಿವ್ರಿ. ಈಗ ಅವನ್ನ ತೊಗೊಂಡು ಹೋಗ್ಬೇಕು ನಾವೀಗ. ಇವತ್ತು ಅಂಗಡಿ ಹಾಕೋದಿತ್ತು ರೀ. ಸೆಂಟ್ರಿಂಗ್ನವ್ರು ಬಂದೇ ಇಲ್ಲ ಅಂತ ಮೇನ?
ಬಂದಿಲ್ಲ ಸಚಿನ್.
ಇನ್ನೂ ಬಂದೇ ಇಲ್ಲ ಅವ್ರು?
ಈಗ ಬರ್ತಾರ ಆಮ್ಯಾಗ.
ಹೌದನ? ಇವತ್ತೆಲ್ಲ ತಡಪತ್ರಿ ಗಿಡಪತ್ರಿ ಎಲ್ಲ ಹಾಕಿ ನಾವು ಮಾಡಬೇಕಿತ್ತು, ಆದ್ರೆ ಅವ್ರು ಬರಲಿಲ್ಲ ಅಂತಂದು ಆಗಿಲ್ಲ ರೀ. ಎಲ್ಲ ನಾಳೆ ಒಯ್ಯೋದಾಕತ್ತೇನು ರೀ ಈಗ ಇವನ್ನ ಅಷ್ಟು ನೋಡ್ಬೇಕು ರೀ. ಎಲ್ಲ ಹೋದ್ವು ಅಂತ ಹೇಳಿದ್ರೆ ಮನೆ ತನ್ನಷ್ಟಕ್ಕೆ ತಾನೇ ಕ್ಲೀನ್ ಆಗಿಬಿಡತ್ತೆ ರೀ. ಇವೆಲ್ಲ ಎಲ್ಲಿನೂ ಸಾಮಾನು ಅದಾವ ರೀ ಒಯ್ಯವ್ರಿ. ಇವೆಲ್ಲ ಡಬ್ಬಿ ಒಯ್ಬೇಕು ರೀ ಅಂಗಡಿಗೆ. ಇವೇ ಜರ್ಮನ್ ಡಬ್ಬಿ ಬೇಕು ರೀ. ಆ ಕಡೆ ಇದ್ವಲ್ಲ ಲೋಮನ ಕಟ್ಟಿದ್ವಲ್ಲ ರೀ ಅವು ಬುಕ್ಕು, ಊದಿನ ಕಡ್ಡಿ ಅವೆಲ್ಲ ಅದಾವ್ರಿ ಆಚೆ ಕಡೆ. ಅಕ್ಕಿ ಚೀಲ ಮೊನ್ನೆ ರೇಷನ್ ತೊಗೊಂಬಂದಿದ್ದು ರೀ ಅವು. ನೀರು ಬಂದ್ವಾ?
ಇಲ್ಲೇ ಸೆಂಟ್ರಿಂಗ್ ಹೊಡೆಯೋರು ಬಂದಾರಂತ್ರಿ. ಹಾಗಾಗಿ ನಮ್ಮ ದಾದಿ ಮತ್ತು ಸುಲ್ತಾನ ಹೋಗ್ತಿದಾರ. ಮಮ್ಮಿ ಚೀಲ ಅದೆಲ್ಲ ಕೊಡತ್ತಾರ. ಇವತ್ತು ರಾತ್ರಿನ ಸಾಮಾನದೆಲ್ಲ ಇಡೋದಾಕೈತ್ರಿ, ಇದೆಲ್ಲ ಹೊಕ್ಕೈತಿ. ಬರ್ರಿ. ಏನಾತ? ಹೂ ಒಂದು ಮಾರಾರ ಆಗೋವರೆಗೂ ಬಿಡು ಮಮ್ಮಿ ಅದು.
ಎಲ್ಲ ಹೊಂಟ ಬಿಡು ನಾವು ಹರ್ಕಂದೇ ಇಲ್ಲ ನಾವ ಬೇಜಾರಾಗಿ ಅವನ್ನ ಎಲ್ಲಿ ಹರಿಬೇಕು ಬಿಡು ಅಂತ ಬಿಟ್ಬಿಟ್ಟಿವಿ.
ಹಾಂ.
ಹಾರ ಹೊಂಟಾವ ಗಾಳಿಗೆಲ್ಲ ಅವು.
ಹೌದಾ?
ಈಗ ಜಾಸ್ತಿ ಬಿಡಂಗಿಲ್ಲ ನಾವು.
ಹ್ಞೂ.
ಮೊದ್ಲ ಬಿಡಾಕತ್ತಿದ್ರು ನೋಡಿ, ಚಳಿಗಾಲದೊಳಗೆ ಜಾಸ್ತಿ ಬಿಡಾಕತ್ತಿದ್ವು.
ಚಳಿಗಾಲದೊಳಗೆ ಹೌದಿಲ್ಲ, ಬೇಸಿಗೆ ಕಾಲದೊಳಗೆ.
ಬ್ಯಾಸ್ಗ್ಯಾಗ ಏನದ
ನಮ್ಮ ವರ್ಷ ಅದು ಮಜ್ಲಿಸ್ ಓದಿಸ್ಬೇಕಂತ್ರಿ, ಹಾಗಾಗಿ ಹೋಕೆ ನಾನು ಇವಾಗ.
ನಾನೀಗ ಬಟ್ಟೆ ತೊಳಿಬೇಕು, ಒಂದು ಸ್ವಲ್ಪ ಬಟ್ಟೆ ತೊಳೆದು ನಾನು ಅಲ್ಲಿ ಹೋಗ್ಬೇಕ್ರಿ. ಚಾ ಮಾಡ್ಕೊಂಡು ಹೋಕ್ಕೇನಿ ರೀ. ಈಗ ನಮ್ಮ ನೇಜಮ್ಮದು ಟೇಪ್ ಬೇಕಾಗಿತ್ತು, ಒಯ್ಯಾಕತ್ತಾನ ರೀ. ಬಂದಾರ ಅವ್ರು ಹಾಕಾರ?
ಹಾಂ ಚಚಿ.
ಹೌದನಾ? ನಾನು ಬಟ್ಟೆ ತೊಳೆದೆ ರೀ, ಆರಿಪ ಒಣಾಕಂತ ಹೇಳಿದೆ. ಸೆಂಟ್ರಿಂಗ್ ಬಿಡ ಹತ್ತಾರಪ್ಪ. ಹ್ಞೂ. ಇವೆಲ್ಲ ನೋಡ್ರಿ ಇವತ್ತು ಹೋಗ್ಬೇಕಾಗಿದ್ವು ರೀ ನಮ್ಮ. ಹೌದಿಲ್ಪ?
ಹೊಕ್ಕಾವ ಆಮ್ಯಾಗ.
ಎಲ್ಲಿ ಹೋಕ್ಕೋ ಇನ್ನೂ ತಡಪತ್ರಿ ಅದೆಲ್ಲ ಹಾಕ್ಬೇಕಲ್ಪ, ಲೇಟ್ ಆಗುತ್ತೆ. ತಡಪತ್ರಿ ಹಾಕ್ಬೇಕಲ್ಲ, ಈಗ ಕತ್ತಲ್ದಾಗ ಚಲೋ ಆಗಂಗಿಲ್ಲ ಏನಿಲ್ಲ, ಹೌದಿಲ್ಲ?
ಆಮ್ಯಾಗ ಹೋಯ್ತವ.
ನೋಡಂತು. ಹ್ಞೂ, ಆಯ್ತಂದ್ರೆ ಒಯ್ಯನ್ರಿ, ಇಲ್ಲ ನಾಳೆ ಬೆಳಿಗ್ಗೆ, ಹೌದಿಲ್ಲ?
ಹಂಗ ಮಾಡೋಣ.
ಹ್ಞೂ, ನಾಳೆ ಬೆಳಿಗ್ಗೆ ಒಯ್ದು ಇವತ್ತು ಹಾಕ್ಬೇಕಾಯ್ತು. ಏನು ಮಾಡ್ಬೇಕು, ಅವ್ರು ಸೆಂಟ್ರಿಂಗ್ನವ್ರು ಜಲ್ದಿ ಬಂದ್ರೆ ಈ ತಡಪತ್ರೆ ಹಾಕಿಸ್ಬಿಡ್ತಿದ್ವಿ ರೀ ನಾವು. ಇಲ್ಲ ರೀ, ವರ್ಷ ಬೆಂಡಿಕಾಯಿ ಹುರಿಯಾಕತ್ತಾಳ್ರಿ, ಬ್ಯಾಳೆ ಸಾರು ಮಾಡಾಕತ್ತಾಳ. ನಾನು ಸ್ವಲ್ಪ ಚಾ ಒಯ್ಬೇಕ್ರಿ ಅಮ್ಮಾಗ. ಚಾ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ.
ನಾನು ಬರ್ತೇನೆ.
ನೀ ಮಾಡವ್ವ, ಆಮೇಲೆ ಬರಂತು. ಹಾಂ.
ಇಲ್ಲಿ ನಳ ಬಂದೈತಲ್ರಿ. ಇಲ್ಲಿ ಮಮ್ಮಿ ಹಂಡೆ ಅದೆಲ್ಲ ತಿಕ್ಕೊಟ್ಟಿದ್ರ ಪಳ ಪಳ ಅನ್ನತ್ತರಿ ಹಂಡೆ ನೀರು ತುಂಬದು ಇವಾಗ. ಹಾಂ, ಚಾ ಆತ ಮಮ್ಮಿ?
ಹ್ಞೂ, ಚಾ ಒಯ್ತೀನಿ.
ಒಯ್ ಒಯ್.
ಚಾ ಕುದೀತೀಗ.
ಹ್ಞೂ.
ಈಗ ಚಾ ತೊಗೊಂಡು ಅರ್ಶಿಯ ನಾನು ಹೋಗಾಕತ್ತೀವಿ ರೀ. ಇನ್ನು ಅಡ್ಡಾಡ್ದು ಅಡ್ಡಾಡ್ದು ನೋಡ್ರಿ ನಾವು ಮನೆಗೊಮ್ಮೆ ಅಂಗಡಿಗೊಮ್ಮೆ, ಮನೆಗೊಮ್ಮೆ ಅಂಗಡಿಗೊಮ್ಮೆ. ಯಾಕಂದ್ರೆ ಏನ್ರ ಬೇಕಾಗಿರ್ತಾವ ರೀ, ಹಂಗೆ ತೊಗೊಂಡು ಹೋಗೋದ್ರಿ. ಅಮ್ಮ ಫೋನ್ ಹಚ್ಚಕತ್ರಿ, ಅಮ್ಮಾಗ ನೀರು ಬೇಕಾಯ್ತಂತ್ರಿ, ಅಣ್ಣಾರ್ ನೀರು ಬೇಕಾಯ್ತಂತ, ಹಾಗಾಗಿ ಫೋನ್ ಹಚ್ಚಿದ್ರು ಅವರು. ನೋಡ್ರಿ, ಈ ಥರ ಹಾಕಿಸ್ಬೇಕ್ರಿ. ಹೋದರ್ಸಿ ಅಣ್ಣಾರ ಹಾಕಿ ಕೊಟ್ಟಿದ್ರು ನಮಗೆ, ಮಸ್ತ್ ಆಗೈತ್ರಿ ಅಣ್ಣಾರ ಹೋದರ್ಸ್ರಿ. ಹಾಂ ರೀ.
ಈಗ ಈ ಸಲ ಏನಾಗೈತೆ, ಹುಡುಗರು ಸುದ್ದಿ ಮಾಡಿದ್ರ.
ಹೌದನ್ರಿ?
ಮೇಲೆ ಹಿಡ್ಕೊಂಡು ಹೋಗಿ ಪ್ಲೇಟ್ ಬಿಚ್ಕೊಂಡು ಬಂದೇನ್ರಿ.
ಇವತ್ತು ಅಮ್ಮ ನೋಡ್ತಿರಲ್ಲ, ಎಲ್ಲ ತಡ್ಪತ್ರಿ ಹಾಕಿಸಿ ಇವತ್ತೆಲ್ಲ ಸಾಮಾನು ಇಟ್ಕೊಂಡ್ ಮಕ್ಕೊಂಬಿಡ್ರಿ ಅವ್ರು.
ಅವತ್ತ ಮುಕ್ಕಟ ಹೊಡೆದಿದ್ವಿ.
ಹಾ, ನಿನ್ನೆ ಹೆಂಗ್ ಹೊಡೆದಿದ್ದೀರಿ? ಹೌದಾಡ್ರಿ, ಗೊತ್ತೈತ್ರಿ ನಂಗೆ. ನಾ ಹೇಳಿದ್ರಿ ಅದ ಅಮ್ಮಗ್ರಿ. ಹೌದು ಹೌದು.
ನಿನ್ನೆ ಮತ್ತೆ ಶನಿವಾರದ ಇದ್ದಿದ್ರೆ ಮತ್ತೆ ನೀನು ಹೊಡೆದ ಬಿಡು.
ಹ್ಞೂ, ಇರ್ಲಿ ಬಿಡ್ರಿ, ಇರ್ಲಿ.
ನಡೀತಿ, ಹೊಡೆದ ಬಂದ್ಬಿಡು ಅಂತಿದ್ದೆ.
ಇರ್ಲಿ ಬಿಡ್ರಿ, ಮತ್ತೆ ಮಾಡೋಕ್ ಆಗತ್ತಲ್ರಿ, ನಾಳೆ ಬೆಳಗ್ಗೆ ತೊಗೊಂಡ್.
ನಿನ್ ಕೆಲಸ ನಿಂದಿರ್ತಿದ್ದೆ.
ಹೌದು ಹೌದ್ರಿ. ನಮ್ಮಮ್ಮ ಅಚ್ಚ ಕಡೆ ಕುಂತಾರ್ರಿ. ಕುಡ್ರಿಪ್ಪ ಚಾ. ನೀ ಸುಲ್ತಾನ ಚಾ ಕುಡ್ಬಾ, ಬಾ ಒಂದ್ ಸ್ವಲ್ಪ ಕುಡಿ ಬಾ. ಇನ್ನೂ ಸ್ವಲ್ಪ ಕುಡಿಬೇಕಾಯ್ತು ನೀವು ಚಾ ರೀ ಅಮ್ಮ. ಆಮ ಕುಡಿದ್ರೆ ನಮ್ಮ ಅಮ್ಮಾಗ ಅಂಗಡಿದ ಹವಣ ಹಚ್ಬಿಡ್ತ್ರಿ ಇವತ್ತು. ಎಲ್ಲ ತೊಗೊಂಬಂದೈತ್ರಿ ಹೋಗಿ. ಹಾಂ, ಆತ್ ಬಿಡ್ರಿ ಈಗ. ಎಲ್ಲ ಇದು ನಮ್ಮ ಅಂಗಡಿದ ಕೆಲಸ ನಡೆಯಕತ್ತದ್ರಿ ಇಲ್ಲಿನ. ಆಚೆ ಕಡೆ ಹಾಕಾಕತ್ತಾರೆ ಅಂಗಡಿ ಎಲ್ಲ. ಹೋಗಿ ಚಹಾ ಕೊಟ್ಟು ಚಹಾ ಕುಡ್ದು ಬಂದ್ವಿ ರೀ. ಸೆಂಟ್ರಿಂಗ್ ಹೊಡ್ಯಾಕತ್ತಾರ. ಇದು ಅಮ್ಮ ಮತ್ತೀಗ ತಡಪತ್ರಿ ತೊಗೊಂಬರುವ ಮ್ಯಾಗಿನ ಅಷ್ಟು ಮುಂಬೈ ಹುರಿ ಅದಾವ್ರಿ, ಅವನ್ನೆಲ್ಲ ತೊಗೊಂಬರ್ರಿ ಅಂತ ಹೇಳಿದ್ರಿ. ಹ್ಞೂ ಅಂತೇಳಿ ಅಂದು ಬಂದಿರಿ ನಾನು. ಹೋರಿ ಇಲ್ರಿ, ಇನ್ನೂ ನಾಲ್ಕು ಕುಂದಿರ್ತಾವ್ರಿ. ಹ್ಞೂ ಹ್ಞೂ ರೀ. ಅರಿಪ ತಡಪತ್ರಿ ಅವು ಬೇಕಂತಮ್ಮ.
ಆಮೇಲೆ ಹೋಯ್ತಾರ.
ಹ್ಞೂ.
ಆಮೇಲೆ.
ಮ್ಯಾಗ ಅದಾವು. ಆಮ್ಯಾಗ ಯಾರು ಒಯ್ಬೇಕು? ಎಲ್ಲರೂ ಕೆಲಸ ಮ್ಯಾಗ ಅದಾರ ಅಷ್ಟ್ರ, ನಾವು ಒಯ್ಬೇಕಂತ. ಈಗ ಅಮ್ಮಗೆ ಫೋನ್ ಹಚ್ಚಿದ್ದೆ ನಾನು, ಸೆಂಟ್ರಿಂಗ್ ಹಾಕೋದು ಆತನ ಮತ್ತೆ ತೊಗೊಂಬರ್ಲೇನು ಅಂತಂದು. ತಡಿವ ನಾನು ಹೇಳ್ತೀನಿ ಅಂತಂದ್ರೆ, ಅಂದ್ರೆ ನಾವು ಆಗ ತೊಗೊಂಡು ಹೋಗ್ಬಿಡ್ತೀವಿ. ಅರ್ಶಿ ಒಂದು ನಾಲ್ಕು ರೊಟ್ಟಿ ಮಾಡ್ತಾರೆ ನಾನು ಪಟ ಪಟ ಹೋಗೋಣಂತ ಅಂದ್ಲು. ಹ್ಞೂ ಅಂತಂದೆ ನಾನು. ಯಾಕಂತಂದ್ರೆ ಅಮ್ಮ ಅಲ್ಲೆಲ್ಲ ಮತ್ತು ಇದನ್ನು ಹಾಕಮಟ್ರ ಉಣ್ಣಂಗೆ ಇಲ್ರಿ ಈಗ ಅವ್ರು. ತಡಪತ್ರಿ ಹಾಕ್ಸಾಕತ್ತಿದ್ವಿ ಅಂತ ಹೇಳಿದ್ರೆ. ಮುಚ್ಚಿಟ್ಬಿಡಮ್ಮ, ಮೆತ್ತಗಿರ್ತಾವು. ಹಾಂ, ಒಂದು ತಾಟ್ ಡಬ್ಬ ಕೊಡು, ಅರ್ಬಿ ಎಲ್ಲ ಮುಚ್ಚಿ ಹಾಕ್ಯಮ್ಮ.
ಆರಿಪ ಅರ್ಬಿ ಒಣಕಾಕಿದ್ಲು ರೀ, ಅದು ಪಾಪ ನೀರದೆಲ್ಲ ತುಂಬ್ತು ತುಂಬಿ ಅರ್ಬಿ ಒಣಾಕಿ ಬಂದು ಟಿವಿ ನೋಡ್ಕೊಂತ ಕುತ್ಕೊಂಡ್ಲನ್ರಿ ಈಕಿ. ಏನು ತಿನ್ನಾಕತ್ತೀವ? ಸ್ನ್ಯಾಕ್ಸ್ ತಿನ್ನಾಕತ್ತೀನ?
ಹ್ಞೂ,
ಎಲ್ಲಿ ತೊಗೊಂಬಂದಿ ಅದನ್ನ?
ಐತ್ ನಮ್ಮ ಕಡೆ.
ಇತ್ತನ? ಹುಡುಗರು ಬಂದ ತರ್ಸಿ ಹಿಡ್ಕೊಂಡ್ಬಿಟ್ಟಿರ್ತೇನೆ ನೀನು. ಶಾನೆ ನೋಡಾರಿಪ್ಪ ನೀನು. ಈಗ ಇದು ಸ್ವೆಟ್ರು ಮತ್ತು ಅಮ್ಮಾಗ ಇದು ಶಾಲು ತೊಗೊಂಡು ಹೋಗಕತ್ತೀನಿ, ಥಂಡಿ ಐತ್ರಿ. ಮತ್ತೀಗ ಅವು ತಡಪತ್ರಿ ಒಯ್ಬೇಕಂತ ತಡಿ ಈಗ ಬೇಡ ಅಂತ ಅನ್ನಕತ್ತಾರ ಅವ್ರು. ಹಾಕೋರು ಬಂದಿಲ್ಲಂತ್ರಿ, ಹಾಕೋರು ಬಂದಿ ಅಂದ್ರೆ ಒಯ್ಬೇಕು ಈಗ ಅವ್ನು. ಮತ್ತೆ ಅವ್ರು ಬರಲಿಲ್ಲ ಅಂದ್ರೆ ಅವನು ಏನು ಅಲ್ಲಿ ಹೋಗಿ ಇಡ್ಬೇಕ್ರಿ. ಮನೆಗೆ ಬಂದ್ಬಿಡ್ತಾರೆ ಅಮ್ಮ, ಹಾಕಿದ್ರಂದ್ರೆ ಅಲ್ಲೇ ಇರ್ತಾರೆ ಅಮ್ಮ, ಅಲ್ಲೇ ಮಕ್ಕೊಳದ್ರಿ ಇವತ್ತು. ಹಾಕ್ಲಿಲ್ಲ ಅಂದ್ರೆ ಅಷ್ಟ ಮನೆಗೆ ಬರ್ತಾರೆ. ಬಂದಿರಿ ನಾವು, ನಮ್ದು ಅಂಗಡಿ ಹಿಂಗಾತ್ರಿ, ಅವ್ರದ್ದು ಅಂಗಡಿ ಹಂಗಾಗೈತ್ರಿ. ಅಲ್ಲಿ ರೋಡ್ನ್ಯಾಗ ತೊಗೊಂಡ್ಬಿಟ್ರಿ ಅವ್ರ ಅಂಗಡಿ ರೀ. ಬಸ್ ಅದು ಅಡ್ಡಾಡ್ತಿರ್ತಾವೆ, ಅವ್ರು ರೋಡ್ನ್ಯಾಗ ತೊಗೊಂಬಂದಾರ, ನಮ್ದು ಗಟ್ರದ ಮೇಲೆ ಆತ್ರಿ. ಅವ್ರದ್ದು ಅಂಗಡಿ ರೆಡಿ ಆತಲ್ಮ? ಹಾಂ
ಮೂರುವರೆಗೆ ಆದವು.
ತಗೋರಿ ಶಾಲ್ ಇದ್ರಿ, ಥಂಡಿ ಐತಿ.
ಹೌದವ್ವ, ಎಲ್ತಾವಪ್ಪ ಅಂತ ಹೇಳ್ಬೇಕಂತ ಬಿಟ್ಟು ಬರ್ತೀವಿ.
ಎಲ್ಲಿ ತಗೊಂಬ ಅಂತಂದ್ರೆ ಬಂದ ಬರ್ತಿದ್ವಿ ನಾವು, ಹೇಳ್ಬೇಕ್ರಿ ನೀವು. ನನಗೆ ನೆನಪಿತ್ರಿ ಅದು ಒಯ್ಬೇಕಂತಂದು. ಈ ತಡಪತ್ರಿ ಹಾಕಾಕ ಬರ್ತೀವಿ ಅಂದಾರಮ್ಮ, ಬರ್ತೀವಿ ಅಂದಾರ ಸುಲ್ತಾನ್ ತಡಪತ್ರಿ ಹಾಕಾಕ. ಹೌದಾ, ಚಲೋ ಆತ್ ಬಿಡಪ್ಪ ಹಂಗಾದ್ರ.
ಕಾಕಾಗ ಹೇಳಿದ್ವಿ.
ಹೇಳಿರನ? ಹಾಂ,
ಪಾಪು ಬಾಯ್ ಬರ್ತಾನ.
ಬಾ ಬರ್ನ, ಅವ್ರು ಆದ್ರ ಚಲೋ ಆಗ್ತಾರ ತಗೋ. ಈಗ ಮತ್ತೆ ಅಚ್ಚ ಕಡೆ ಅಂಗಡಿ ಇಡಲ್ಲೇ.
ಗಟ್ಟಿ ಆಗ್ತಾವ. ಅಲ್ಲಿ ಮತ್ತೆ ನಿಂದ್ರಾಕ.
ಹ್ಞೂ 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 ಅಚ್ಚ ಕಡೆ ಅಂಗಡಿ ಇದಾನೆ ಇದು, ಚಲೋ ಆತ್ ಬಿಡಪ್ಪ. ಹ್ಞೂ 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 ಆ ಕಡೆನ ಹಾಕ್ಸಾಕತ್ತಾರ ನೋಡ್ರಿ. ಇದು ಅಮ್ಮ ಅದು ಕುಂದಿರ್ತಾರಲ್ರಿ, ಆ ಅಂಗಡಿ ಆಕೈತ್ರಿ. ಅದು ಮುಂದೆ ಗಾಡಿ ಇಟ್ಕೊಂಡು ನಸರಿನ ನಮ್ಮ ಮಾರಿಪರ್ ನಿಂದಿರ್ತಲ್ರಿ, ಆ ಅಂಗಡಿ ರೀ ಅದು. ಆರಿಪ ಇವ್ರು ಬರ್ತೀವಿ ಅಂದ್ರೆ ಪಾಪ ಹಾಕಾಕ ಬಂದ್ರ ಅಂತ ಹೇಳಿದ್ರೆ ಇವ್ನ ಸಾಮಾನು ಒಯ್ಬೇಕು ಮಾ, ಹಾಳಿ ಅವನ್ನೆಲ್ಲ. ಹ್ಞೂ, ಮತ್ತೀಗ ಆಟೋದವ್ರು ಯಾರು ಬರ್ತಾರೆ ಇಷ್ಟೊತ್ನ್ಯಾಗ? ಹಾಂ, ಅಯ್ ನೀನ ಊಟ ಮಾಡಿರ್ತೀಯ, ವಾಕಿಂಗ್ ಆಕೈತೆ ನೀನ್ ಮಕ್ಕೋ.
ಇನ್ನ ತುಂಬ ಹೋದ ನೀರು, ನೀರು ತುಂಬ ಹೋದ ಇನ್ನ.
ಹಾಂ, ನೀರು ತುಂಬ ಇರ್ತವ, ಹೋಗೋದು ನೀನ ಅಲ್ಲಿಗೆ ಅಲ್ಲಿಗೆ ಅಂಗಡಿಗೆ ಎಲ್ಲ ಒಯ್ಬೇಕು ನೋಡ್ರಿಪ್ಪ. ಈಗ ಅಷ್ಟು ಒಯ್ಬೇಕು. ಇಲ್ಲಿ ಇದ್ದದ್ದೆಲ್ಲ ಚೀಲ, ಇಲ್ಲಿ ಇದ್ದಿದ್ದು ಅಲ್ಲ ಅಂತ ಮಾಯ್ಕಿ ಇಲ್ಲಿದ್ದದ್ದೆಲ್ಲ ಆಕಿ ಹೇಳಿ ಬಂದಿಲ್ಲ ದಾದಿ ಮನೆದ್ರೆ ನಾ ಮಕ್ಳಂಗಿಲ್ಲ ಅಂತಂದು, ಆಕೆ ಸುಸ್ತು ಹಾಕೈತಂತ.
ಹರ್ಷ ಹೋದ್ಲಂತ ಮಕ್ಕಳಂತ. ಮತ್ ದಾದಿ ಏನಂದ್ರ?
ನಾನು ಶಾಲಿಗೆ ಹೋಗ್ಬೇಕು, ಬೆಳಿಗ್ಗೆ ಜಲ್ದಿ ಹೇಳ್ಬೇಕು ನಾನು, ಮತ್ತು ಶಾಲಿಗೆ ಹೋಗಿ ನಿದ್ದೆ ಮಾಡ್ಕೋತ ಕುಂದ್ರಲ್ಲ ನಾನು ಹಾಕತ್ತಾಳ ಆಕೆ.
ಹೌದಾ?
ಹ್ಞೂ ಪಾಳೆ ಈ ಡಬ್ರಿ ಅವೆಲ್ಲ ತುಂಬಿಡಾಕತ್ತೀರಿಪ್ಪ. ಮತ್ತು ನೀರು ಅಂಗಡಿಗೆ ಬೇಕ್ರಿ, ಹೋಯ್ತಾರ ಅಂಗಡಿಯಾಗ ಎಷ್ಟು ನೀರು ಇದ್ರೆ ಕಡಿಮೆನೇ ಇರ್ರಿ, ಎಲ್ಲಾರು ನೀರು ಕುಡಿಯೋದ ನೀರು ಕುಡಿಯೋದ. ಈಗ ಥಂಡಿರೈತಿ ಅಂದ್ರೂ ಬೇಕಾಗ್ತಾವ್ರಿ. ಹಂಗಾಗಿ ಒಂದು ಎರಡು ಗುಂಡಿ ಜಾಸ್ತಿ ತುಂಬಾಕತ್ತಿ. ಬಂದ್ ಮಾಡ್ಲೇನ್ಮ?
ಬಂದ್ ಮಾಡುವ.
ನೋಡ್ರಿ 10 ಗಂಟೆ ಆತಾಗಲಿ, ಹೋಗಿ ಬರ್ಲಿ ನನ್ನ ಅಮ್ಮನ ಕಡೆ ಯಾರಿಪ್ಪ?
ಹೋಗ್ಬಾ.
ಹೌದಿಲ್ಲ, ಬೆಳಗ್ಗೆ ಇದು ಮಾಡೋಣ ಅಂತ ಬರ್ರಿಪ್ಪ ಅಂತಂದು ಹೇಳಿ ಬರ್ತೀನಿ. ಈಗ ಹಾಕಾರ ಬರ್ಬೇಕಲ್ಲ 10 ಗಂಟೆ ಮೇಲೆ ಯಾರು ಬರ್ತಾರ?
ಅದಂತ ನಾನು.
ಹ್ಞೂ, ಹೋಗಿ ಕರ್ಕೊಂಬಂದ್ಬಿಡ್ತೇನೆ ರೀ. ಥಂಡಿ ಒಂದು ಐತಿ, ಮೊದ್ಲು ಆರಾಮಿಲ್ಲ ಏನಿಲ್ಲ ರೀ ಅವ್ರಿಗೆ.
ಅಲ್ಲಪ್ಪ, ಕಂಬ ಅಂಗಡಿ ಕಿವಿಗೆ ಆಕತಿ.
ಕಂಬನ ಹಾಕಿದ್ರಿ, ಎಲ್ಲ ಹಾಕಿದ್ರಿ.
ಅದಕ್ಕೆ ಅದಕ್ಕೊಂದು ಪಟ್ಟಿ ಹೊಡೆದ್ರ ಚಲೋ ಆಕತಿ ಅಂತ.
ಈಗ ಗಾಳಿ ನೋಡ್ರಿ ಎಷ್ಟು ಗಾಳಿ ಬಿಟ್ಟೈತ್ರಿ. ಅದಕ್ಕೆ ಅಮ್ಮಾಗ ಬ್ಯಾಡ ಅಂತ ಹೇಳಕತ್ತೀನಿ ರೀ, ಬೆಳಗ್ಗೆ ಬರ್ನಂತ ಬರ್ರಿಪ್ಪ ಅಂತ ಹೇಳಂದ್ರಿ. ಈಗ ತಡಪತ್ರಿ ಹಾಕಾರ ಬರ್ಬೇಕ್ರಿ ಈಗ.
ಸುಲ್ತಾನ್ ಫೋನ್ ಹಚ್ಚಿದ್ದ, ಲೈಟ್ ಒಯ್ಬೇಕಂತ ನೋಡು.
ಏನಂತ? ಬಲ್ಪ್ ಅದಕ್ಕೆ ನಾನು 2 ಚಾರ್ಜರ್ ಬಲ್ಪ್ ಹಾಕಿನಿ.
ಹ್ಞೂ
ಅವ್ನು ತಡಪತ್ರಿ ಕಟ್ಟಕತ್ರ ಕತ್ಲಾಕೈತೆ ಅನ್ನೋದು ಗೊತ್ತಿತ್ತು ನನಗೆ ಗ್ಯಾರಂಟಿ.
ಹಾಂ, ಗೊತ್ತಿತ್ತೇನ ಒಯ್ಬೇಕಂತ.
ಒಯ್ಬೇಕಂತಾನೆ ಈಗ 11 ಗಂಟೆ ಟೈಮ್. ದಾದಿ ಮೇಲೆ ಅವ್ರು ಸಡ್ಲ ಬಿಟ್ರಕ್ಕಿಲ್ಲ, ಸೆಂಟ್ರಿಗೆ ಹಾಕಾರ ಬಂದ್ರ ನನಗೆ ತಡಪತ್ರಿ ಹಾಕ ಹೋಗ್ರಿಪ್ಪ ಅಂತಂದು.
ಹ್ಞೂ
ಪಾಪ ಹೊಟ್ವೇನು ನೋಡು, ಮತ್ತೆ ಅವ್ರಿಗೇನು ಹೋಗಿಲ್ಲ.
ಹೌದಾ, ಮತ್ತು ಮಾಲ್ ತೊಗೊಂಬಂದಿರ್ತಾರ.
ತಗೊಂಬಂದಿರೈತಿ ಅಂತಂದಾಗ ಇವತ್ತು ಊಟ ಮಾಡಿಲ್ಲ ನೋಡವ್ರು. ಹಾಲು ಹೋಗಿ ಬಂದ್ವ ನಾನು ಅಂಗಡಿಗೆ ಹಾಕಾಕತ್ತಾರ, ಚಾ ಬೇಕಂತ.
ಹ್ಞೂ ಚಾ ಊಟ ವಲ್ರಂತ ಈಗ
ಈಗ 11:30 ಆತ ಟೈಮ್, ಎಷ್ಟಾತು?
ಆತಂತೇನು 11:30 ಆತು.
ಚಾ ತೊಗೊಂಬರ್ವ ಅಂದ್ರೆ ಹ್ಞೂ ಮತ್ತೆ ಬಂದ್ವ. ಮತ್ತೇನು ಮಾಡೋದು ಇವತ್ತೊಂದು ದಿನ, ಹೌದಿಲ್ಲ?
ಆಯ್ತು ತಗೋ. ಹಾಂ.
ಲೇಟ್ ಆಗದ ಮತ್ತೆ ಮೊರಮ್ಮಗ ಮಟನ್ ಚಾ ತಗೊಂಬಂದಿರಿ ನಾವು. ಆ ಸ್ಟೀಲಿನ ಒಟ್ಟಿಗೆ ಅದ ನೋಡಿ ಸುಲ್ತಾನ, ಕೈ ಸುಡ್ತಾವು. ಸ್ಟೀಲಿನ ಒಟ್ಟಿಗೆ ಭಾಳ ತೊಗೊಂಬಂದಿನಿ ತಗೋ.
ಆಪ್ ಚಾ ಅಷ್ಟ ಅದ. ಅಲ್ಲಲ್ಲಿ ಹಾಪ್ ಚಾ.
ಅಪ್ಪ ಚಾ ನೋಡ್ರಿ ತಡ್ಪತ್ರಿ.
ಹಾ ಬಾ ಬಸ್ಲೆ ಹೊರಗಿಟ್ಟು ಕಾಯ್ತಾವಲ್ಪ ಏನಾಗ ಮಾಲು.
ಮುನ್ನಾನು ನೋಡ್ರಿ ಅಜಾಮದಿಂದ ಹತ್ತನ ಕಟ್ಟಕತ್ತಾನ್ರಿ. ಮುನ್ನ ಕೆಲಸ ಪಾಸ್ ಮಾಡಿದ್ನಮ್ಮ. ಹಾಂ ಮುನ್ನ ಕೆಲಸ ಪಾಸ್ ಮಾಡಿದ್ನ ರೀ.
ಹಾ, ಚಲೋ ಮಾಡ್ಯಾನ ಮುಂಜಾನಿದ್ದ.
ಹಾಂ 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 ಮುಂಜಾನೆ ಮಸ್ತ್ ಮಾಡ್ಯಾನ್ರಿ.
ಹ್ಮ್.
ಹಾಂ ಭಾರಿ ಮಾಡ್ಯಾನ್ರಿ ಕೆಲಸ ರೀ. ಅದು ಮಣ ಮಟ ಏನ್ ಮನೆಗೆ ಹೋಗ್ಲೇ ಇಲ್ಲ ಬಿಡ್ರಿ.
ಹ್ಮ್.
ಅದು ಮಣ ಮಟ ಅಣ್ಣ ತಮ್ಮ ಇಬ್ರು ಮನೆಗೆ ಹೋಗ್ಲೇ ಇಲ್ಲ ಬಿಡ್ರಿ.
ಅಣ್ಣ ತಮ್ಮ ನಿಯಾದ ಎಲ್ಲಾರು ಅದಾರ ಇಲ್ಲಿ.
ಹಾಂ ಎಲ್ಲಾರು ಇಲ್ಲೇ ಅದಾರ ಅಷ್ಟ್ರು. ನಮ್ಮ ಆಸಿಫ್ ನೋಡ್ರಿ ನೀವು. ಅಂಗಡಿ ರೆಡಿ ಆಯ್ತು ನೋಡ್ರಿ.
ಯಾವ
ಇದು ಬೇಕಂದ್ರೆ ನಾಳೆ ಮ್ಯಾಲೆ ಹಾಕಿಸ್ತಾರೆ ಏನೈತೆ, ಹಂಗೆ ಇಟ್ಬಿಡು ಮಡ್ಚಂದು.
ಯಾವ ಮಗನ?
12 ಗಂಟೆ ಆತು ಟೈಮ್ ಕರೆಕ್ಟ್ ಬಂದಿರಿ ಈಗ ನಾವು ಮನೆಗೆ. ಇವನೇನು ಒಯ್ಯಂಗಿಲ್ಲ, ಅಮ್ಮನ ಕರ್ಕೊಂಡ ಬಂದ್ಬಿಟ್ಟು ಬರ್ರಿಪ್ಪ ಇವತ್ತಿನ ಮನ್ಯಾಗ ಮಕ್ಕೋರಿ, ನಾಳಿಂತ ಮಕ್ಕೋ ಅಂತೀರಿ ಅಂತ ಹೇಳಂದ್ರೆ ಅಲ್ಲಿ ಬಂದು ಕುತ್ಕೊಂಡ್ರ ಅಮ್ಮ. ಹಾಂ ಹಾಕಿ ಕೊಡ್ತೀನಪ್ಪ, ಇವಾಗ ಊಟಕ್ಕೆ ಕೊಡ್ಬೇಕಂತ್ರಿ. ಇವ್ರಿಗೆ ಆಮ್ಲೆಟ್ ಹಾಕಿಟ್ಟ ಹೋಗಿದ್ದೆ ನಾನು, ಉಣಲ್ರಕ್ಕ ಅಂತೇಳಿ ಅಂತ. ಅಲ್ಲಿ ಊಟಕ್ಕೆ ಕೊಟ್ಟಿರಿ, ಎಲ್ಲರೂ ಊಟ ಮಾಡಕತ್ತಾರ. ನೀ ಅದು ಉಂಡೆ ನೀನು?
ಫೋನ್ ಲಗಾ.